ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನನ್ನ ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ವಿತರಣಾ ಕಾರ್ಯಕ್ರಮ ಉದ್ಘಾಟನೆ. ಶಿಕ್ಷಣ ಸಚಿವರ ಮಾತು, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಕೈ ಜೋಡಿಸಿ. ಶಾಸಕ ಬೇಳೂರು ಮಾತು, ಸರ್ಕಾರಿ ಶಾಲೆಯ ಗುಣಮಟ್ಟದ ಶಿಕ್ಷಣ ಗಮನಿಸಿ. ಮಾರುತಿಪುರದಲ್ಲಿ 10 ದಿನಗಳ ನವರಾತ್ರಿ ಪೂಜೆಗೆ ಅಕ್ಟೋಬರ್ 3ರಂದು ಚಾಲನೆ. ನವರಾತ್ರಿ ಉತ್ಸವಕ್ಕೆ ಸಮಿತಿಯ ಕರೆ, ಬನ್ನಿ ಭಾಗವಹಿಸಿ. ಸರ್ಕಾರಿ ಶಾಲೆಗಳ ಗುಣಮಟ್ಟದ ಶಿಕ್ಷಣವನ್ನು ಪೋಷಕರು ಗಮನಿಸಿ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸುವ ಜೊತೆಗೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದರು. ಇಲ್ಲಿನ ಗಾಂಧಿ ಮೈದಾನದಲ್ಲಿರುವ ಸಭಾಂಗಣದಲ್ಲಿ ಮಂಗಳವಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅಕ್ಷರ ದಾಸೋಹ ಮಧ್ಯಾಹ್ನದ ಉಪಹಾರ ಯೋಜನೆಯಡಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದೊಂದಿಗೆ ಕೊಡಮಾಡಿದ ಪೌಷ್ಟಿಕ ಆಹಾರ ವಿತರಿಸುವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಮಕ್ಕಳಲ್ಲಿ ಪೌಷ್ಟಿಕತೆ ಹೆಚ್ಚಿಸುವ ಉದ್ದೇಶ ಹೊಂದಿ ಸರ್ಕಾರ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಲ್ಲಿ ಪೌಷ್ಟಿಕ ಆಹಾರವನ್ನು ಉಚಿತವಾಗಿ 6 ದಿನಗಳ ಕಾಲ ನೀಡುವ ಕಾರ್ಯ ಹಮ್ಮಿಕೊಂಡಿದೆ. ಇದು ಅತ್ಯಂತ ಪರಿಣಾಮಕಾರಿ ಕಾರ್ಯಕ್ರಮ. ಇದರ ಜೊತೆಗೆ ನಮ್ಮೆಲ್ಲರ ಮುಂದೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಪಡಿಸುವ ಜವಾಬ್ದಾರಿಯೂ ಇದೆ. ನಾವುಗಳು ಅಕ್ಷರ ಕಲಿತಿರುವ ಶಾಲೆಗೆ ನಮ್ಮ ಸಹಕಾರ ಇದ್ದರೆ ಖಂಡಿತ ಅದು ಉತ್ತಮ ನಡೆಯಾಗಲಿದೆ. ಅಂತಹ ಕಾರ್ಯಕ್ರಮ ಈಗಾಗಲೇ ಆರಂಭಿಸಲಾಗಿದೆ. ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಪೌಷ್ಟಿಕತೆಯೂ ಮತ್ತು ಶಿಕ್ಷಣವೂ ಕಡಿಮೆ ಇರುವುದನ್ನು ಗಮನಿಸಿ ಅಲ್ಲಿ ಹೆಚ್ಚು ಶಿಕ್ಷಣಕ್ಕೆ ಅನುದಾನ ಕೊಟ್ಟಿರುವುದಲ್ಲದೆ ಇಡೀ ರಾಜ್ಯದಲ್ಲಿಯೂ ಶಿಕ್ಷಣದಲ್ಲಿ ಪ್ರಗತಿ ಸಾಧಿಸುವ ಕಾರ್ಯ ಖಂಡಿತ ಆಗಲಿದೆ ಎಂದು ಹೇಳಿದರು. ಸರ್ಕಾರಿ ಮತ್ತು ಅನುದಾನಿತ ಶಾಲೆ ಸೇರಿ ಸುಮಾರು 57 ಲಕ್ಷ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ವರ್ಷಕ್ಕೆ 30 ಕೋಟಿಗೂ ಹೆಚ್ಚು ಮೊಟ್ಟೆ ಅಗತ್ಯ ಇದೆ. ಮಲೆನಾಡ ಮತ್ತು ಕರಾವಳಿ ಜಿಲ್ಲೆಯಲ್ಲಿ ಮಳೆಯಿಂದ ಶಾಲಾ ಕೊಠಡಿ ಹಾಳಾಗಿರುವುದನ್ನು ಮನಗಂಡಿದ್ದು ಒಂದು ವರ್ಷದ ಅವಧಿಯಲ್ಲಿ ಎಲ್ಲವೂ ಸರಿಯಾಗಲಿದೆ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾತನಾಡಿ, ಶಿಕ್ಷಣ ಕ್ರಾಂತಿಯಿಂದ ದೇಶದ ಪ್ರಗತಿಯಾಗಲಿದೆ. ಖಾಸಗಿ ಶಾಲೆಯ ಶಿಕ್ಷಣದ ಭ್ರಮೆಯಲ್ಲಿ ಪೋಷಕರು ಸರ್ಕಾರಿ ಶಾಲೆ ಕಡೆಗಣಿಸುತ್ತಿದ್ದಾರೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ವ್ಯವಸ್ಥೆ ಇದೆ, ಇದನ್ನು ಅರಿಯಬೇಕಿದೆ ಎಂದು ಹೇಳಿದರು. ವಿಧಾನ ಪರಿಷತ್ ಸದಸ್ಯೆ ಬಲ್ಕೀಸ್ ಬಾನು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹೇಮಂತ್ ಎನ್, ಉಪ ವಿಭಾಗಾಧಿಕಾರಿ ಆರ್ ಯತೀಶ್, ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಎಸ್ಆರ್ ಮಂಜುನಾಥ್, ಡಯಟ್ನ ಪ್ರಾಂಶುಪಾಲರಾದ ಕೆಆರ್ ಬಿಂಬ, ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯಕ್, ತಾಲೂಕ್ ಪಂಚಾಯತಿ ಇಒ ಗುರುಕೃಷ್ಣ ಶೆಣೈ, ನಗರಸಭೆ ಆಯುಕ್ತ HK Nagappa, BEO E Parameshwarappa, doctor Annapurna, Ansar Ali Begum, Bhoomesh ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಕಲಾ ಸಿಂಚನ ಶಿಕ್ಷಕರ ಬಳಗ ಹಾಗೂ ವಿವಿಧ ಶಾಲಾ ಮಕ್ಕಳು ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು.
ಸ್ವಲ್ಪ ಶಿಕ್ಷಣ ಇಲಾಖೆಯಲ್ಲೂ ಕೂಡ ಭಾಳ ಹಿಂದೆ ಇದೆ ಮತ್ತು ಅದೇ ರೀತಿ ಪೌಷ್ಟಿಕತೆಯಲ್ಲೂ ಕೂಡ ಭಾಳ ಹಿಂದೆ ಇದೀವಿ ಅಲ್ಲಿ. ಯಾಕಂದರೆ ಅಪೌಷ್ಟಿಕತೆ ಜಾಸ್ತಿ, ಬಡತನ ಜಾಸ್ತಿ, ಮಕ್ಕಳಿಗೆ ಸಹಕಾರ ಬೇಕು. ಯಾಕಂದರೆ ಬರೀ ಶಾಲೆಗೆ ಹೋದ ತಕ್ಷಣ ಬರೀ ಮಕ್ಕಳು ಓದೋದು ಒಂದು ಭಾಗ ಆದರೆ, ಆ ಓದೋದಕ್ಕೆ ಸಹಾಯ ಬೇಕಾದ್ರೆ ಹೊಟ್ಟೆ ತುಂಬ ಊಟ ಬರಬೇಕು, ಅದು ಒಳ್ಳೆಯ ಕ್ವಾಲಿಟಿ ಊಟ ಬರಬೇಕು ಅಂತ ಹೇಳಿ ಈಗ ಬಿಸಿ ಊಟ ಎಲ್ಲ ಕೊಡ್ತಾ ಇದ್ದಾರೆ. ಮೊನ್ನೆ ಸಿದ್ದರಾಮಯ್ಯ ಮುಂಚೆ ಮುಖ್ಯಮಂತ್ರಿ ಇದ್ದಾಗ 2013ರಿಂದ 18ರವರೆಗೂ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೆ ಬೆಳಗ್ಗೆ ಕ್ಷೀರಭಾಗ್ಯ ಅಂತ ಹೇಳಿ 57 ಲಕ್ಷ ಮಕ್ಕಳಿಗೆ ಬೆಳಗ್ಗೆ ಹಾಲನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾನು ಬಂದ್ಮೇಲೆ 3 ದಿವಸ ರಾಗಿ ಮಾಲ್ಟ್ ಕೊಡ್ತಾ ಇದೀವಿ ಅವರಿಗೆ. ರಾಗಿ ಮಾಲ್ಟ್ ಹೆಚ್ಚು ಶಕ್ತಿಯನ್ನು ಕೊಡ್ತಕ್ಕಂಥದ್ದನ್ನ. ಅದಾದ್ಮೇಲೆ ನಾನು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೆ. ಈ ಪ್ರೈವೇಟ್ ಅವ್ರು ಏನಾಗುತ್ತೆ, ಯಾವ್ದಾದ್ರು ಫೌಂಡೇಶನ್ ಅವರು ಇದು ಕೊಡ್ಬೇಕಂದ್ರೆ ಏನೋ ಹಣ ಕೊಡ್ಬೇಕಂದ್ರೆ ಕೊಡಲ್ಲ, ಸರ್ಕಾರಿ ವ್ಯವಸ್ಥೆನ ನಂಬಲ್ಲ ಕೆಲವು ಸತಿ. ಆದ್ರೆ ನಮ್ಮ ಇಲಾಖೆಯನ್ನ ಮಾನ್ಯ ಸಿದ್ದರಾಮಯ್ಯ ಅವರು ನಮ್ಮ ಸರ್ಕಾರನ ನಂಬಿ ಇವತ್ತು ನಿಜವಾಗ್ಲೂ ಇಡೀ ದೇಶದಲ್ಲಿ ಯಾವ ಇಲಾಖೆಗೂ ಕೂಡ ಇಷ್ಟೊಂದು ಹಣ ಮೊತ್ತ ಎಜುಕೇಶನ್ ಡಿಪಾರ್ಟ್ಮೆಂಟಿಗಾಗ್ಲಿ ಕೊಟ್ಟಿಲ್ಲ. ನೆನ್ಪಿಟ್ಕೊಳ್ಳಿ, 3 ವರ್ಷಕ್ಕೆ 1591 ಕೋಟಿಯನ್ನ ಇವತ್ತು ಅಜೀಂ ಪ್ರೇಮ್ಜಿ ಅವರು ನನ್ನ ಇಲಾಖೆ ಕೊಟ್ಟಿದ್ದಾರೆ. ಇದು ಟ್ಯಾಕ್ಸ್ ಮನಿ ಅಲ್ಲ. ಈಗ ನಾನು ಸಂಬಳ ತಗೋಬೇಕು ಮಿನಿಸ್ಟರ್ ಆಗಿ, ಗೋಪಾಲ್ ಕೃಷ್ಣ ಅವರು ಸಂಬಳ ತಗೋಬೇಕು, ಅಧಿಕಾರಿ ವರ್ಗದವ್ರು ನಾವೆಲ್ಲ ಸಂಬಳ ತಗೋಬೇಕಂದ್ರೆ ನೀವು ಟ್ಯಾಕ್ಸ್ ಕಟ್ತೀರಿ, ಆ ಟ್ಯಾಕ್ಸ್ ಅಲ್ಲಿ ನಮಗೆ ಸಂಬಳ ಬರ್ತದೆ. ಆದ್ರೆ ಅಜೀಂ ಪ್ರೇಮ್ಜಿ ಅವರು ಕೊಟ್ಟಿರೋ ಸಂಬಳದಲ್ಲ, ಅವ್ರು ಏನು ದುಡಿದಿದ್ದಾರೆ ಅವ್ರ ಜೀವನದಲ್ಲಿ 80% ಬರೀ ಸರ್ವಿಸಿಗೆ ಕೊಡ್ತಕ್ಕಂಥ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವ್ರು.
ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇಂದ ಅತ್ಯಂತ ಯಶಸ್ವಿಯಾದಂಥ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಅಜೀಂ ಪ್ರೇಮ್ಜಿ ಅವರಿಗೆ 1591 ಕೋಟಿ ಕೊಟ್ಟಿದ್ದಕ್ಕೆ ನಿಮ್ಮ ದೊಡ್ಡದಾದ ಚಪ್ಪಳೆ ಬರಬೇಕು ಅಂತ ನಾನು ಕೇಳ್ಕೊಳ್ತೇನೆ ಇವತ್ತು. ಇದು ಶಿಕ್ಷಣದಲ್ಲಿ ಬದಲಾವಣೆ ಮಾಡಬೇಕಾದ್ರೆ ಇಂಥ ವ್ಯಕ್ತಿಗಳು ಬರಬೇಕು. ಕರ್ನಾಟಕ ರಾಜ್ಯ ಸರ್ಕಾರಗಳು ಹಾಕಿರುವಂತ ದೇಶದಲ್ಲಿ ಇವತ್ತು ಶಿಕ್ಷಣ ಕ್ರಾಂತಿ ಆಗ್ಬೇಕಂತ ಏನು ಪಣ ಕೊಡ್ತಾ ಇದ್ದೀವಿ, ಇದಕ್ಕೆ ಮಾದರಿಯಾಗಿ ಇಂಥ ದೊಡ್ಡ ದೊಡ್ಡ ಫೌಂಡೇಶನ್ ಇರುವಂತ ದೊಡ್ಡ ದೊಡ್ಡ ಸಂಸ್ಥೆಗಳು ಯಾರಾದರೂ ಬಂದು ಈ ತರ ಶಿಕ್ಷಣಕ್ಕೆ ಒತ್ತು ಕೊಟ್ರೆ ಖಂಡಿತ ಇಡೀ ದೇಶದಲ್ಲಿ ಬದಲಾವಣೆ ಮಾಡಬಹುದು.
ಹೊಸನಗರ ತಾಲೂಕಿನ ಮಾರುತಿಪುರ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಇದೇ ಮೊದಲ ಬಾರಿಗೆ ಅಲ್ಲಿಯ ಸೇವಾ ಸಮಿತಿ ವತಿಯಿಂದ ನವರಾತ್ರಿ ವಿಶೇಷ ಪೂಜೆಯ ಕಾರ್ಯಕ್ರಮ ಅಕ್ಟೋಬರ್ 3ರಿಂದ 12ರವರೆಗೆ 10 ದಿನಗಳ ಕಾಲ ನಡೆಯಲಿದೆ. ಮೂಲೆಗದ್ದೆ ಸದಾನಂದ ಶಿವಯೋಗಾಶ್ರಮದ ಶ್ರೀ ಅಭಿನವ ಚನ್ನಬಸವ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಲ್ಲಿ ಜರುಗಲಿದೆ.
ಅಕ್ಟೋಬರ್ 3ರಂದು ನೀರೇರಿ ಶಾಲಾ ಮಕ್ಕಳಿಂದ ಭಜನಾ ಕುಣಿತ. ವಿಶೇಷವಾಗಿ ಅಕ್ಟೋಬರ್ 4ರಂದು ಶ್ರೀಗಳವರ ಆಶೀರ್ವಚನ ಹಾಗೂ ಮಹಿಳಾ ಭಾಗವತರಾದ ಚಿಂತನಾ ಹೆಗಡೆ ಮಾಳ್ಕೋಡ್ ಅವರಿಂದ ಗಾನವೈಭವ. ಅಕ್ಟೋಬರ್ 5ರಂದು ಮುತ್ತಲ ತಂಡದ ಕಾರ್ಯಕ್ರಮ. ಅಕ್ಟೋಬರ್ 6ರಂದು ಮಾರುತಿಪುರ ಶಾಲಾ ಮಕ್ಕಳ ಮನರಂಜನಾ ಕಾರ್ಯಕ್ರಮ. ಅಕ್ಟೋಬರ್ 7ರಂದು ಭಜನೆ, 8ರಂದು ಬಾಣಿಗದ ಸುವರ್ಧಿನಿ ಕಲಾ ತಂಡದಿಂದ ಭರತನಾಟ್ಯ. ಅಕ್ಟೋಬರ್ 9ರಂದು ರಾಮಪ್ಪನ ಕಲಾವೇದಿಕೆಯ ತಾಳಮದ್ದಲೆ. ಅಕ್ಟೋಬರ್ 10ರಂದು ಶ್ರೀರಂಜನಿ ಅವರ ಗಾಯನ ಹಾಗೂ ಅಕ್ಟೋಬರ್ 11ರಂದು ಕೋಲಾಟ ನಡೆಯಲಿದೆ ಮತ್ತು ಅಕ್ಟೋಬರ್ 12ರಂದು ಬನ್ನಿ ಪ್ರಸಾದದೊಂದಿಗೆ ಕಾರ್ಯಕ್ರಮ ತೆರೆ ಬೀಳಲಿದೆ ಎಂದು ಅಲ್ಲಿಯ ಸಮಿತಿ ತಿಳಿಸಿದೆ ಮತ್ತು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದೆ. ನಮಸ್ಕಾರ.